ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಬೆಂಗಳೂರಿನ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯ ನವರಂಗ್ ಜಂಕ್ಷನ್ ಬಳಿ ಇರೋ ಎಂವೈ ಇವಿ ಸ್ಟೋರ್ನಲ್ಲಿ ಬೆಂಕಿ ಬಿದ್ದಿದ್ರಿಂದ ಒಬ್ಬ ಯುವತಿ ದಾರುಣವಾಗಿ ಸುಟ್ಟೋಗಿದ್ದಾಳೆ. ಶೋರೂಮ್ನಲ್ಲಿದ್ದ ಎಲೆಕ್ಟ್ರಿಕ್ ಸ್ಕೂಟರ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿದ್ರಿಂದ ಬೆಂಕಿ ಹೊತ್ಕೊಂಡಿದೆ. ಇದರಿಂದ ಶೋರೂಮ್ನಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಿದ್ದ ಪ್ರಿಯಾ ಅನ್ನೋ ಯುವತಿ ಸಾವನ್ನಪ್ಪಿದ್ದಾಳೆ. ಪಾಪ, ಆಕೆಗೆ ಇನ್ನೂ ಇಪ್ಪತ್ತು ವರ್ಷ ಅಷ್ಟೇ ವಯಸ್ಸು. ಶೋರೂಮ್ನಲ್ಲಿದ್ದ ನಲವತ್ತೈದಕ್ಕೂ ಹೆಚ್ಚು ಎಲೆಕ್ಟ್ರಿಕ್ ಸ್ಕೂಟರ್ಗಳು ಸುಟ್ಟು ಕರಕಲಾಗಿವೆ. ಹಾಗಾದ್ರೆ ಹೀಗೆ ಎಲ್ಲೆಲ್ಲಿ ಎಲೆಕ್ಟ್ರಿಕ್ ಬೈಕ್ ಶೋರೂಮ್ಗಳಲ್ಲಿ ಬೆಂಕಿ ಹೊತ್ಕೊಂಡಿದೆ, ಇದಕ್ಕೆ ಏನ್ ಕಾರಣ ಅಂತ ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಆದ್ರೆ ಅದಕ್ಕೂ ಮುನ್ನ ಈ ಘಟನೆ ಹೇಗಾಯ್ತು ಅನ್ನೋದನ್ನ ನೋಡೋಣ. ಮಂಗಳವಾರ ಸಂಜೆ ಐದು ಮೂವತ್ತರ ಸುಮಾರಿಗೆ ಈ ಬೆಂಕಿ ಕಾಣಿಸಿಕೊಂಡಿದೆ. ಈ ವೇಳೆ ಮತ್ತೊಬ್ಬ ಸಿಬ್ಬಂದಿ ಜೊತೆ ಪ್ರಿಯಾ ಒಳಗೆ ಸಿಕ್ಕಾಕೊಂಡಿದ್ರು. ಹೊರಗೆ ಓಡಿ ಬಂದಿದ್ದ ಬೇರೆ ಸಿಬ್ಬಂದಿ ಅವರನ್ನ ಹೊರಗೆ ತರಲು ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ದಟ್ಟ ಹೊಗೆ ಆವರಿಸಿಕೊಂಡಿದ್ರಿಂದ ಪ್ರಿಯಾ ಹೊರಗೆ ಬರಲು ಸಾಧ್ಯವಾಗಿಲ್ಲ. ಜೊತೆಗೆ ಬೆಂಕಿಯ ಜ್ವಾಲೆ ಕೂಡ ಜಾಸ್ತಿ ಆದ್ದರಿಂದ ಪ್ರಿಯಾ ಒಳಗಡೆ ಸಿಕ್ಕಾಕೊಂಡ್ರು, ಹೊರಗೆ ಬರಲು ಸಾಧ್ಯವಾಗಲಿಲ್ಲ. ತಕ್ಷಣ ಅಗ್ನಿಶಾಮಕ ದಳ ಸ್ಥಳಕ್ಕೆ ದೌಡಾಯಿಸಿದ್ರು. ಸಾಕಷ್ಟು ಪ್ರಯತ್ನ ಪಟ್ಟು ಕೊನೆಗೂ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ರು. ಆದ್ರೆ ಬೆಂಕಿಯ ಜ್ವಾಲೆ ಎಷ್ಟು ಬೇಗ ಹರಡಿತ್ತಂದ್ರೆ ಅದರಲ್ಲಿ ಸಿಕ್ಕಾಕೊಂಡಿದ್ದ ಪ್ರಿಯಾ ಹೊರಗಡೆ ಬರಲಾರದೆ ಅಲ್ಲೇ ಸುಟ್ಟು ನಿಧನರಾದ್ರು. ಈ ಘಟನೆಗೆ ಪ್ರಮುಖ ಕಾರಣ ಏನು? ಏನಕ್ಕೆ ಶಾರ್ಟ್ ಸರ್ಕ್ಯೂಟ್ ಆಯಿತು? ಈಗ ಪೊಲೀಸರು ತನಿಖೆ ಮಾಡ್ತಿದ್ದಾರೆ ಮತ್ತು ಇನ್ಮುಂದೆ ಇಂತಹ ಘಟನೆಗಳು ಆಗದೇ ಇರೋ ಹಾಗೆ ತಡೆಗಟ್ಟಲು ಸುರಕ್ಷತಾ ಕ್ರಮಗಳನ್ನು ಅನುಸರಿಸಬೇಕು ಅಂತ ಶೋರೂಮ್ ಮಾಲೀಕರಿಗೆ ಸ್ಟ್ರಿಕ್ಟ್ಲಿ ಹೇಳಿದ್ದಾರೆ. ಹಿರಿಯ ಅಗ್ನಿಶಾಮಕ ಅಧಿಕಾರಿಗಳ ಪ್ರಕಾರ ಚಾರ್ಜಿಂಗ್ ಸಮಯದಲ್ಲಿ ಇವಿ ಸ್ಕೂಟರ್ ಬ್ಯಾಟರಿ ಸ್ಫೋಟದಿಂದ ಬೆಂಕಿ ಕಾಣಿಸಿಕೊಂಡಿದೆ ಅಂತ ಶಂಕಿಸಲಾಗಿದೆ. ಬೆಂಕಿ ಶೋರೂಮ್ ಒಳಗೆ ಬೇಗ ಆವರಿಸಿಬಿಟ್ಟಿದೆ. ಹೀಗಾಗಿ ನಲವತ್ತೈದು ಎಲೆಕ್ಟ್ರಿಕ್ ಸ್ಕೂಟರ್ಗಳು ಬೆಂಕಿಯಲ್ಲಿ ಸುಟ್ಟೋಗಿವೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಹೀಗೆ ಎಲ್ಲೆಲ್ಲಿ ಎಲೆಕ್ಟ್ರಿಕ್ ಬೈಕ್ ಶೋರೂಮ್ಗಳಲ್ಲಿ ಬೆಂಕಿ ಹೊತ್ಕೊಂಡಿದೆ, ಇದಕ್ಕೆ ಏನ್ ಕಾರಣ ಅಂತ ನೋಡೋದಾದ್ರೆ, ಈ ಹಿಂದೆಯೂ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದೇ ಥರ ಭಯಾನಕ ಘಟನೆ ಆಗಿತ್ತು. ಹೈದರಾಬಾದ್ನ ಸಿಕಂದರಾಬಾದ್ ಎಲೆಕ್ಟ್ರಿಕ್ ಬೈಕ್ ಶೋರೂಮ್ನಲ್ಲಿ ರಾತ್ರಿ ಬೈಕನ್ನ ಚಾರ್ಜಿಂಗ್ಗೆ ಇಡಲಾಗಿತ್ತು. ಈ ವೇಳೆ ಶಾರ್ಟ್ ಸರ್ಕ್ಯೂಟ್ ಆಗಿ ಇಡೀ ಶೋರೂಮ್ ಹೊತ್ತಿ ಉರಿದಿತ್ತು. ಈ ಘಟನೆಯಲ್ಲಿ ಸುಮಾರು ಎಂಟು ಜನ ಸಾವನ್ನಪ್ಪಿದ್ರು ಮತ್ತು ಹಲವರು ಗಾಯಗೊಂಡಿದ್ರು. ದಟ್ಟವಾದ ಹೊಗೆಯ ನಡುವೆ ಹಲವಾರು ಜನ ಕುಸಿದು ಬಿದ್ದಿದ್ರು ಮತ್ತು ಇಬ್ರು ನಾಲ್ಕು ಅಂತಸ್ತಿನ ಕಟ್ಟಡದಿಂದ ಕಿಟಕಿಯಿಂದ ಜಿಗ್ದಿದ್ರು ಎಂಬ ಬಗ್ಗೆ ಸುದ್ದಿಯಾಗಿತ್ತು. ಮೃತರೆಲ್ಲರೂ ಶೋರೂಮ್ ಮೇಲಿರುವ ಲಾಡ್ಜ್ನಲ್ಲಿ ತಂಗಿದ್ರು ಅಂತ ಹಿರಿಯ ಪೊಲೀಸ್ ಅಧಿಕಾರಿ ದೀಪ್ತಿ ಚಂದನ ತಿಳಿಸಿದ್ರು. ಪೊಲೀಸರು ಮತ್ತು ಅಗ್ನಿಶಾಮಕ ದಳ ಸ್ಥಳಕ್ಕೆ ತಲುಪುವಷ್ಟರಲ್ಲಿ ಶೋರೂಮ್ ಮತ್ತು ಲಾಡ್ಜ್ನಲ್ಲಿ ದಟ್ಟ ಹೊಗೆ ತುಂಬಿಕೊಂಡಿತ್ತು. ಹೀಗಾಗಿ ಅಗ್ನಿಶಾಮಕ ದಳದವರು ಏಣಿಗಳನ್ನ ಬಳಸಿ ಹಲವರನ್ನ ರಕ್ಷಿಸಿದ್ರು. ಇನ್ನೂ ಕೆಲವರು ಮೆಟ್ಟಿಲುಗಳ ಮೇಲೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದಿದ್ರು. ದಟ್ಟ ಹೊಗೆ ತುಂಬಿಕೊಂಡಿದ್ದರಿಂದ ಹಲವರು ಉಸಿರಾಟದ ತೊಂದರೆಯಾಗಿ ಮೆಟ್ಟಿಲುಗಳ ಬಳಿ ಕುಸಿದು ಬಿದ್ದಿದ್ರು. ಇವರನ್ನೆಲ್ಲ ಅಗ್ನಿಶಾಮಕ ದಳ ಸಿಬ್ಬಂದಿ ಬಚಾವ್ ಮಾಡಿದ್ರು. ರಾತ್ರಿ ಇಡೀ ಈ ಕಾರ್ಯಾಚರಣೆ ನಡೆದಿತ್ತು.
ಇನ್ನು ನಮ್ಮ ಕರ್ನಾಟಕದ ಕಲಬುರಗಿಯಲ್ಲಿಯೂ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊಸದಾಗಿ ಒಬ್ಬ ವ್ಯಕ್ತಿ ಓಲಾ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ತಗೊಂಡಿದ್ದ. ಆದರೆ ಆ ಸ್ಕೂಟರ್ನಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳಿ ಶೋರೂಮ್ಗೆ ಹಲವು ಬಾರಿ ಮನವಿ ಮಾಡಿ ಸುಸ್ತಾಗಿ ಹೋಗಿದ್ದ. ಆದರೂ ಶೋರೂಮ್ನವರು ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಿರಲಿಲ್ಲ. ಹೀಗಾಗಿ ಕೋಪಗೊಂಡ ಕಸ್ಟಮರ್ ಓಲಾ ಎಲೆಕ್ಟ್ರಿಕ್ ಸ್ಕೂಟರ್ ಶೋರೂಮ್ಗೆ ಬೆಂಕಿ ಹಚ್ಚಿದ್ದ. ಈ ವೇಳೆ ಆರು ಸ್ಕೂಟರ್ಗಳು ಮತ್ತು ಕಂಪ್ಯೂಟರ್ ಬೆಂಕಿಯಲ್ಲಿ ಸುಟ್ಟೋಗಿತ್ತು. ಕ್ಷಣ ಮಾತ್ರದಲ್ಲಿ ಇಡೀ ಶೋರೂಮ್ಗೆ ಬೆಂಕಿ ಹೊತ್ಕೊಂಡು ಅಂದಾಜು ಎಂಟೂವರೆ ಲಕ್ಷ ರೂಪಾಯಿ ಮೌಲ್ಯದ ಇಲೆಕ್ಟ್ರಿಕ್ ಓಲಾ ಬೈಕ್ಗಳು ಸುಟ್ಟು ಹೋಗಿದ್ವು. ಒಟ್ನಲ್ಲಿ ಇತ್ತೀಚೆಗೆ ಎಲೆಕ್ಟ್ರಿಕ್ ಗಾಡಿಗಳ ಬಳಕೆ ವ್ಯಾಪಕವಾಗಿ ಹೆಚ್ಚಾಗಿದೆ. ಪೆಟ್ರೋಲ್ ಬೈಕ್ಗಳಿಗಿಂತ ಹೆಚ್ಚಿನವರು ಎಲೆಕ್ಟ್ರಿಕ್ ಗಾಡಿಗಳನ್ನೇ ಬಳಸ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಮೈಲೇಜ್ ಮತ್ತು ಲೋ ಮೇಂಟೆನೆನ್ಸ್. ಹಾಗೆ ಬ್ಯಾಟ್ರಿ ಒಮ್ಮೆ ಚಾರ್ಜ್ ಮಾಡಿದರೆ ಕಿಲೋಮೀಟರ್ ಗಟ್ಟಲೆ ಆರಾಮಾಗಿ ಹೋಗಬಹುದು. ಎಲೆಕ್ಟ್ರಿಕ್ ಸ್ಕೂಟರ್ ಬೆಲೆ ದುಬಾರಿ, ಆದರೆ ಒಮ್ಮೆ ಹೂಡಿಕೆ ಮಾಡಿದರೆ ಬಳಿಕ ಲಾಭ. ದುಬಾರಿ ಪೆಟ್ರೋಲ್ ಬೇಕಿಲ್ಲ. ಕಿಲೋಮೀಟರ್ಗೆ ಮೂವತ್ತು ಪೈಸೆ ಐವತ್ತು ಪೈಸೆ ಖರ್ಚು ಅಷ್ಟೆ. ಸ್ಕೂಟರ್ ನಿರ್ವಹಣೆ ವೆಚ್ಚ ಕೂಡ ಕಡಿಮೆ. ಪರಿಸರಕ್ಕೂ ಪೂರಕ, ವಾಯು ಮಾಲಿನ್ಯವಿಲ್ಲ, ಶಬ್ದದ ಕಿರಿಕಿರಿ ಇಲ್ಲ. ಈ ಎಲ್ಲ ಲೆಕ್ಕಾಚಾರದೊಂದಿಗೆ ಎಲೆಕ್ಟ್ರಿಕ್ ಸ್ಕೂಟರ್ ಖರೀದಿಸಿದವರು ಇದೀಗ ಇವಿ ಸ್ಕೂಟರ್ ಸಹವಾಸವೇ ಸಾಕು ಅಂತಿದ್ದಾರೆ. ಎಲೆಕ್ಟ್ರಿಕ್ ಸ್ಕೂಟರ್ ಗ್ರಹಚಾರ ಕೆಟ್ಟರೆ ಎಲೆಕ್ಟ್ರಿಕ್ ಶಾಕ್ ಹೊಡೆಯುತ್ತೆ ಅಂತ ಕಂಪ್ಲೇಂಟ್ ಮಾಡ್ತಿದ್ದಾರೆ. ಈ ಬೈಕ್ಗಳಲ್ಲಿ ಪ್ರಾಬ್ಲಮ್ ಇದೆ, ಅದನ್ನು ಸರಿಪಡಿಸಿ ಅಂತ ಗ್ರಾಹಕರು ಕಂಪನಿಗೆ ಎಷ್ಟೇ ಕಂಪ್ಲೇಂಟ್ ಕೊಟ್ಟರೂ ಅದಕ್ಕೆ ಪರಿಹಾರ ಮಾತ್ರ ಸಿಗ್ತಿಲ್ಲ. ಹೀಗಾಗಿ ಈ ಬೈಕ್ಗಳಿಂದಾಗಿ ಅಮಾಯಕರು ಜೀವ ಕಳೆದುಕೊಳ್ಳುವಂತಾಗಿದೆ. ಸೊ ನೀವು ಎಲೆಕ್ಟ್ರಿಕ್ ಸ್ಕೂಟರ್ ಅಥವಾ ಕಾರ್ ತಗೊಂಡಿದ್ರೆ ಸ್ವಲ್ಪ ಜಾಸ್ತಿನೇ ಎಚ್ಚರಿಕೆಯಿಂದ ಇರಿ. Be safe. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.
ಒಳಗಡೆ ಅವರಂತ ಹಾಂ.